ಈ ಅಕ್ರಮ ರೆಸಾರ್ಟ್ ಮತ್ತೆ ಈ ಒಂದು ವಿಚಾರದಲ್ಲಿ ಈಗ ಅನಿಲ್ ಚಿಕ್ಕಮಾದು ಅವರು ಹೆಸರು ಗಿರ್ಕಿ ಹೊಡಿತಾ ಇದೆ, ಯಾಕೆ ಈಗ ಆಗ್ತಿದೆ ಅಂತ?
ಈಗ ರೆಸಾರ್ಟ್ ವಿಷಯ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ ಅನಿಲ್ ಚಿಕ್ಕಮಾದುರವರ ಮೇಲೆ. ಅವ್ರದ್ದೇನೋ ಲ್ಯಾಂಡ್ ಇದೆಯಾ ಅಲ್ಲಿ? ಇಲ್ಲ. ಇಲ್ಲ ಅವ್ರೇನೋ ಪರ್ಮಿಷನ್ ಕೊಟ್ಟವ್ರ ರೆಸಾರ್ಟ್ ಮಾಡ್ರಪ್ಪ ಅಂತ? ಇಲ್ಲ. ಅವ್ರ ಕುಟುಂಬದ ಏನಾರ ಅಲ್ಲಿ ಒಡೆತನದ ಏನಾರ ಇದೆಯಾ? ಇಲ್ಲ. ಈಗ ಸುಳ್ ಸುಳ್ಳು ಆರೋಪ ಮಾಡ್ತಾರೆ ಎಚ್ ಡಿ ಕೋಟೆ ಜನ ಯಾರು ಅಲ್ಲ. ಯಾರೋ ಒಂದು ರೋಲ್ ಕಾಲ್ ಗಿರಾಕಿಗಳು ಒಂದಷ್ಟು ಪೇಮೆಂಟ್ ತಗೊಂಡು ಎಂ ಎಲ್ ಎ ನಿಂತ್ಕೊಳ್ಳೋಕೆ ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಅವ್ರುಗಳು ಥ್ರೂಲಿ ಪೇಮೆಂಟ್ ನಡೆದು ನಿರಂತರವಾಗಿ ಅನಿಲ್ ಅವ್ರ ಮೇಲೆ ಆಪಾದನೆ ಮಾಡ್ತಾರೆ. ಎಚ್ ಡಿ ಕೋಟೆ ಜನ ಯಾರು ಮಾಡ್ತಾರೆ? ಜನ ಆಯ್ಕೆ ಮಾಡಿ ಇವತ್ತು ಶಾಸಕರಾಗಿ ಮಾಡಿ ಒಂದು ಚೇರ್ಮನ್ ಆಗೋದು, ಮುಂದಿನ ದಿನಗಳಲ್ಲಿ ಸಚಿವರಾಗೋದಂತ ಯಾರು ತಪ್ಪಿಸಕ್ಕಾಗಲ್ಲ. ಈಗ ಇವರು ಸಚಿವರಾಗಬಾರ್ದು, ಇವ್ರಿಗೆ ಕಪ್ಚುಕ್ಕಿ ಬರಬೇಕು ಅಂದ್ಬಿಟ್ಟು
ಷಡ್ಯಂತ್ರ ಮಾಡಿದ್ರು ಅನಿಲ್ ಅವ್ರನ್ನ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ. ನಾಯಕ ಸಮುದಾಯ ಅವರಿಂದ ನಿರುತ್ತೆ ಬಂಡೆ ತರ.
ನಾಯಕ ಸಮಾಜದ ಜೊತೆಗೂ ಎಲ್ಲಾ ಸಮಾಜನೂ ಕೂಡ ಅವ್ರ ಜೊತೆ ಇದೆ. ಯಾಕಂದ್ರೆ ಯಾರು ಕೂಡ ಒಂದು ಸಮಾಜದಲ್ಲಿ ಲೀಡರ್ ಆಗಕ್ಕಾಗಲ್ಲ, ಒಂದ್ ಸಮಾಜದಲ್ಲಿ ಗೆಲ್ಲಕ್ಕಾಗಲ್ಲ. ಪ್ರತಿ ಒಂದ್ ಜನಾಂಗನೂ ಕೂಡ ಇಷ್ಟಪಡುತ್ತೆ. ಯಾರಿಗೆ? ಅನಿಲ್ ಚಿಕ್ಕಮಾದುರ್ ಅವರಿಗೆ.
ಅನಿಲ್ ಚಿಕ್ಕಮಾದುರ್ ಅವರು ಯಾರು ಅವರನ್ನ ಟೀಕೆ ಮಾಡ್ತಾರೆ, ಅವ್ರ ಜೊತೆ ಒಂದೇ ವೇದಿಕೆಯಲ್ಲಿ ಡಿಬೇಟ್ ಮಾಡ್ಲಿಕ್ಕೆ ಸಿದ್ಧ ಇದ್ದಾರೆ?
ಖಂಡಿತವಲ್ಲ ಸಿದ್ಧ ಇದ್ದಾರೆ. ಅಲ್ಲೇನಾದ್ರೂ ಇವ್ರು ಪರ್ಮಿಷನ್ ಕೊಟ್ಟಿದ್ರೆ ಅದನ್ನ ಕೇಳಬೇಕಾಗಿರೋದು ಜಿಲ್ಲಾಧಿಕಾರಿಗಳಿಗೆ ಹೊರತು, ಅಧಿಕಾರಿ ವರ್ಗಗಳಿಗೆ ಹೊರತು ಎಂ ಎಲ್ ಎ ಅವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ಈಗ ಡಿ ಸಿ ಅವರವರು ಶಾಸಕರು, ಅನಿಲ್ ಚಿಕ್ಕಮಾದರ್ ಅವರು ಶಾಸಕರು, ಅವರು ಡಿ ಸಿ ಅವರು. ಈಗ ತಪ್ಪು ಕಾಣ್ತಿದೆ ತಾನೆ, ಹೋಗಿ ಡಿ ಸಿ ಅವ್ರು ಕಂಪ್ಲೇಂಟ್ ಕೊಳ್ಳಿ. ಈಗ ಡಿ ಸಿ ಅವರು ಒಳ್ಳೆಯವ್ರೆ, ಹೋಗಿ ಡೆಮಾಲಿಷ್ ಮಾಡ್ತಾರೆ ಅವರೇನು. ಅದು ನೋಡಿ ಎಂ ಎಲ್ ಎ ಅವ್ರನ್ನ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾರು ಮಾತಾಡೋರ ಮೇಲೆ ದೂರ್ ಕೊಡೋಕೆ ಏರ್ಪಾಡು ಮಾಡಿದ್ದೀವಿ. ಅನಿಲ್ ಅವರು ಕೊಡಬೇಡ ಅಂದ್ರೂ ಕೂಡ ನಾವು ಕೊಡಕ್ಕೆ ರೆಡಿ ಮಾಡಿದ್ದೀವಿ.
ಯಾರು ಕೊಡ್ತಾರೆ ಅಂತ
ಕಮಿಷನರ್ ಸಾಹೇಬರು ಕೊಡಬೇಕು ಅಂತ ನಾನು ಪ್ರತಿಯೊಂದು ದಾಖಲೆಗಳನ್ನ ಕಲೆ ಹಾಕ್ತಾ ಇದ್ದೀನಿ. ಮೈಸೂರು ನಗರ ಕಮಿಷನರ್ ಸಾಹೇಬರು ಕೊಡಬೇಕು ಅಂತ ನಾವೆಲ್ಲ ಒಪ್ಪಿದೀವಿ. ನಮ್ಮ ಲಾಯ ವಕೀಲರು ಕೂಡ ಮಾತಾಡಿದ್ದೀನಿ.
ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಅಂತ ಹೇಳಿದ್ರೆ ಅಲ್ಲಿನ ಆದಿವಾಸಿಗಳು, ಅಲ್ಲಿನ ಅರಣ್ಯ ಸಂಪತ್ತು, ಅಲ್ಲಿನ ಜಲ ಸಂಪತ್ತು ಸಾಕಷ್ಟು ಆಕರ್ಷಣೆಯನ್ನು ಮಾಡುತ್ತೆ. ಎಲ್ಲೋ ಒಂದು ಕಡೆ ಎಚ್ ಡಿ ಕೋಟೆಯಲ್ಲಿ ಶಾಸಕ ಅನಿಲ್ ಚಿಕ್ಕಮಾದುರ್ ಅವರು ಅಕ್ರಮ ರೆಸಾರ್ಟ್ಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪರ ವಿರೋಧ ಚರ್ಚೆ ಆಗ್ತಿದೆ, ಸಾಕಷ್ಟು ಸುದ್ದಿಗಳಾಗ್ತಿದೆ. ಇದ್ರ ನಡುವೆ ಮೌನ ಮುರಿದಿರ್ತಕ್ಕಂತಹ ಅನಿಲ್ ಚಿಕ್ಕಮಾದು ಅವರು ಒಂದು ಬಹಿರಂಗ ಪತ್ರವನ್ನು ಬರೆದು ಸಾರ್ವಜನಿಕವಾಗಿ ಸವಾಲನ್ನು ಎಸೆದಿದ್ದಾರೆ. ಎಲ್ಲಿ ಯಾವ ರೆಸಾರ್ಟು ಹೇಗೆ ಅಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ದಾಖಲಾತಿಯನ್ನು ಕೊಡಿ, ವಿನಾಕಾರಣ ನನ್ನ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸವನ್ನು ಕೆಲ ಸೋಷಿಯಲ್ ಮೀಡಿಯಾಗಳು ಮಾಡ್ತಾ ಇದೆ. ಸೊ ಅಲ್ಟಿಮೇಟ್ಲಿ ನನಗೆ ಓಟ್ ಹಾಕ್ತಕ್ಕಂಥ ಜನ ಎಚ್ ಡಿ ಕೋಟೆಯಲ್ಲಿದ್ದಾರೆ ಅಂತೇಳಿ ಒಂದು ಪತ್ರವನ್ನು ಬರೆದು ಬೇಸರವನ್ನು ಹೊರಹಾಕಿದ್ದಾರೆ. ಸೊ ವಿಚಾರವಾಗಿ ಮಾತಾಡಲಿಕ್ಕೆ ಮೈಸೂರು ಜಿಲ್ಲೆಯ ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡರು, ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಲೋಕೇಶ್ ಪಿ ಅವರು ನಮ್ಮೊಟ್ಟಿಗಿದ್ದಾರೆ. ಲೋಕೇಶ್ ಅವರೇ ನಮಸ್ಕಾರ. ಎಲ್ಲೋ ಒಂದು ಕಡೆ ಬೆರಳು ಎಣಿಕೆಯಷ್ಟು ಶಾಸಕರು ನಿಮ್ಮ ಸಮುದಾಯದಲ್ಲಿ. ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಬಿಡಿ ನೀವೇ ಸಾಹುಕಾರರು, ಬಟ್ ಈ ಸೌತು ಹಳೆ ಮೈಸೂರು ಭಾಗಕ್ಕೆ ಬಂದರೆ ಚಿಕ್ಕಮಾದುರವರು, ಅವ್ರ ನಂತರ ಅವರ ಪುತ್ರ ಅನಿಲ್ ಚಿಕ್ಕಮಾದುರ್ ಅವರು ಶಾಸಕರಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಅಕ್ರಮ ರೆಸಾರ್ಟ್ ಮತ್ತು ಈ ಒಂದು ವಿಚಾರದಲ್ಲಿ ಈಗ ಅನಿಲ್ ಚಿಕ್ಕಮಾದುರ್ ಅವರು ಹೆಸರು ಗಿರ್ಕಿ ಹೊಡಿತಾ ಇದೆ, ಯಾಕೆ ಈಗ ಆಗ್ತಿದೆ ಅಂತೇಳಿ?
ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ, ತುಂಬ ಖುಷಿ ಆಯಿತು. ನಾವು ಫಸ್ಟು ಚಿಕ್ಕಮಾದಣ್ಣವರ ಫಾಲೋವರ್ಸು. ನಾವು ನಮ್ಮ ಜನಾಂಗದ ಹಿರಿಯ ಮುಖಂಡರು, ನಾಯಕ ಜನಾಂಗದಲ್ಲೇ ಹಿರಿಯ ಮುಖಂಡರು ಅಂದರೆ ಅದು ಚಿಕ್ಕಮಾದಣ್ಣ. ಇವತ್ತು ಜನಗಳು ಐದು ಬಾರಿ ಅಧಿಕಾರ ಕೊಟ್ಟಿರೋದು ಚಿಕ್ಕಮಾದಣ್ಣವ್ರ ಫ್ಯಾಮಿಲಿಗೆ. ಒಂದು ಗ್ರಾಮ ಪಂಚಾಯತಿ ಮೇ ಗೆಲ್ಲೋದು ಕಷ್ಟ ಅಂದರೆ ಇದರಲ್ಲಿ ಐದು ಬಾರಿ ಅಧಿಕಾರ ಕೊಟ್ಟವ್ರು ಅಂದರೆ ಏನಕ್ಕಾಗಿ ಕೊಡ್ತಾರೆ? ಇವರು ಒಳ್ಳೆತನ ನೋಡಿ ಕೊಡ್ತಾರೆ ಹೊರತು ಬೇರೆ ಏನು ನೋಡು ಕೊಡಲ್ಲ. ಇವರು ಕೆಟ್ಟವರು ಅಂದಿದ್ರೆ ಯಾವುದೇ ಕಾರಣಕ್ಕೂ ಈಗ ಇತಿಹಾಸದಲ್ಲಿ ಅವ್ರ ತಂದೆಯವರು ಎರಡು ಸತಿ ಎಮ್ ಎಲ್ ಶಾಸಕರಾಗಿದ್ದರು, ಮತ್ತು ಎಮ್ ಎಲ್ ಸಿ ಆಗಿದ್ದರು. ಈಗ ಅವ್ರ ಪುತ್ರ ಚಿಕ್ಕಮಾದಣ್ಣರವರ ಪುತ್ರ ಅನಿಲ್ ಚಿಕ್ಕಮಾದುರವರು ಎರಡು ಬಾರಿ ಎಮ್ ಎಲ್ ಎ ಆಗೋರೆ, ಸತತವಾಗಿ ಎರಡು ಬಾರಿ ಎಮ್ ಎಲ್ ಎ ಆಗೋರೆ.
ಸತತವಾಗಿ ಅನಿಲ್ ಓಕೆ
ಎರಡು ಬಾರಿ ಎಮ್ ಎಲ್ ಎ ಆದರೂ ಎಚ್ ಡಿ ಕೋಟೆ ಜನ ಮತ್ತು ಜನಗಳ ಆಶೀರ್ವಾದದಿಂದ ಆದರೂ ಹೊರ್ತು ಅವರು ಕೆಟ್ಟವರು ಅಂದಿದ್ರೆ ಎಚ್ ಡಿ ಕೋಟೆ ಜನ ಯಾಕೆ ಆಯ್ಕೆ ಮಾಡ್ತಿದ್ರು? ಮೊದಲನೇ ಪ್ರಶ್ನೆ. ಈಗ ರೆಸಾರ್ಟ್ ವಿಷಯ ಇಲ್ಲ ಸಲ್ಲದ ಆರೋಪ ಮಾಡ್ತವ್ರೆ ಅನಿಲ್ ಚಿಕ್ಕಮಾದುರವರ ಮೇಲೆ. ಅವ್ರದ್ದೇನಾರು ಲ್ಯಾಂಡ್ ಇದೆಯಾ ಅಲ್ಲಿ? ಇಲ್ಲ. ಇಲ್ಲ ಅವ್ರೇನೋ ಪರ್ಮಿಷನ್ ಕೊಟ್ಟವ್ರ ರೆಸಾರ್ಟ್ ಮಾಡ್ರಪ್ಪ ಅಂತ? ಇಲ್ಲ. ಅವ್ರ ಕುಟುಂಬದ ಏನಾರ ಅಲ್ಲಿ ಒಡೆತನದ ಏನಾರು ಇದೆಯಾ? ಇಲ್ಲ. ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ. ಎಲೆಕ್ಷನ್ ಟೈಮಲ್ಲಿ ಫೈಟ್ ಮಾಡಬೇಕು ಹೊರ್ತು ಈ ರೆಸಾರ್ಟ್ ವಿಷಯ ಎತ್ಕೊಂಡು ನಿರಂತರವಾಗಿ ಇವ್ರದೇ ಕೈವಾಡ, ಇವ್ರದೇ ಕೈ ಇವ್ರ ಕೈವಾಡ ಇರೋಕ್ಕೆ ಇವರೇನು ಡಿ ಸಿ ಅವರ ಒಬ್ಬರು ಶಾಸಕರು, ಇವರು ಒಬ್ಬರು ಶಾಸಕರು, ಶಾಸಕರದಾದಂಥ ಕೆಲಸಗಳು ಲಿಮಿಟ್ ಇರುತ್ತೆ.
ಮಿನಿಸ್ಟರ್
ಈ ಪರ್ಮಿಷನ್ ಕೊಡೋದು ಗ್ರಾಮ ಪಂಚಾಯತಿ ಒಂದು ಇಪ್ಪತ್ತು ಇಲಾಖೆಗೆ ಹೋಗುತ್ತೆ. ಫೈರ್ ಬ್ರಿಗೇಡ್ಗೆ ಹೋಗುತ್ತೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅರಣ್ಯ ಇಲಾಖೆ, ಪ್ರತಿಯೊಂದು ಕಡೆನೂ ಹೋಗುತ್ತೆ.
ಅರಣ್ಯ ಇಲಾಖೆ
ಕಂದಾಯ ಇಲಾಖೆ ಇಪ್ಪತ್ತು ಇಲಾಖೆಗೆ ಹೋಗುತ್ತೆ. ಇಪ್ಪತ್ತು ಇಲಾಖೆಯಿಂದ ಕ್ಲಿಯರಾಗಿ ಬಂದಾಗ ಮಾತ್ರ ರೆಸಾರ್ಟ್ ಆಗಲಿ ಮತ್ತೊಂದು ಪ್ರತಿಯೊಂದು ಮಾಡೋಕ್ಕೆ ಸಾಧ್ಯ ಹೊರತು ಏಕಾಏಕಿ ಯಾರೂ ಕಟ್ಟೋಕ್ಕಾಗಲ್ಲ. ಪರ್ಮಿಷನ್ ತಗೊಂಡು ಮಾಡಿದ್ದಾರೆ, ಯಾರು ಮಾಡವ್ರೆ ಅಂತಲೂ ಎಮ್ ಎಲ್ ಅವ್ರಿಗೆ ಗೊತ್ತಿಲ್ಲ.
ವಿಚಾರ ಏನಾಗ್ತಿದೆ ಅಂದರೆ, ಅನಿಲ್ ಚಿಕ್ಕಮಾದುರವರು ಆ ಕ್ಷೇತ್ರದ ಶಾಸಕರು. ನೀವೇ ಹೇಳಿದ್ರಿ ಆ ಕ್ಷೇತ್ರದ ಜನರ ಪ್ರೀತಿ ಇರೋದ್ರಿಂದ ಅವ್ರ ತಂದೆ ಜೆ ಡಿ ಎಸ್ ಇದ್ದಾಗ ಶಾಸಕರಾದರು, ಇವರು ಸತತ ಅಂದರೆ ಹದಿನೈದು ವರ್ಷಗಳಿಂದ ಹ್ಯಾಟ್ರಿಕ್ ಸಾಧನೆ ಮಾಡಿದೆ, ಅದು ದಾಖಲೆ ಕೂಡ ಇತಿಹಾಸ. ಇಲ್ಲಿ ಪ್ರಶ್ನೆ ಇದ್ದಿರ್ತಕ್ಕಂಥದ್ದು ಸ್ಥಳೀಯ ಜನ, ಎಚ್ ಡಿ ಕೋಟೆಯ ಜನ ಅವರ ಆಸ್ತಿ, ಅಲ್ಲಿನ ಅರಣ್ಯ, ಅಲ್ಲಿನ ಜಲಸಂಪತ್ತನ್ನು ರಕ್ಷಣೆ ಮಾಡ್ಕೊಳ್ಬೇಕಾದ ಜವಾಬ್ದಾರಿ ಶಾಸಕರ ಮೇಲಿದೆ. ಈ ಥರ ಅಕ್ರಮ ರೆಸಾರ್ಟ್ ಕಟ್ಟಂಥ ಸಂದರ್ಭದಲ್ಲಿ ಒಂದು ವಿಚಾರ ಚರ್ಚೆಗೆ ಬಂದಾಗ ಯಾಕೆ ಅನಿಲ್ ಅವರು ರಿಯಾಕ್ಟ್ ಮಾಡ್ತಿಲ್ಲ ಅನ್ನೋದು?
ಇದು ಸುಳ್ಳು. ಅವರು ಇಡೀ ಎಚ್ ಡಿ ಕೋಟೆ ಉಳಿಲಿ ಅಂತ ಹೋರಾಟ ಮಾಡ್ತಾರೆ ಹೊರತು ಯಾವನೋ ಒಬ್ಬ ರೆಸಾರ್ಟ್ ಪರವಾಗಿ ಅವ್ರು ಮಾಡ್ತಾಯಿಲ್ಲ. ಅವ್ರಿಗೆ ಬೇಕಾಗಿರೋದು ಎಚ್ ಡಿ ಕೋಟೆ ಜನರ ಆಶೀರ್ವಾದ ಐತೆ. ಆ ಆಶೀರ್ವಾದದ ಮುಂದೆ ಈ ರೆಸಾರ್ಟ್ಗಳು ಏನೂ ಇಲ್ಲ. ಈಗ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ ಎಚ್ ಡಿ ಕೋಟೆ ಜನ ಯಾರೂ ಅಲ್ಲ, ಯಾರೋ ಒಂದು ರೋಲ್ ಕಾಲ್ ಗಿರಾಕಿಗಳು ಒಂದಷ್ಟು ಪೇಮೆಂಟ್ ತಗೊಂಡು ಅವ್ರುಗಳ ಕೈಯಲ್ಲಿ ಅಲ್ಲಿ ಎಮ್ ಎಲ್ ಎಗೆ ನಿಂತ್ಕೊಳ್ಳೋಕ್ಕೆ ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ.
ಅವ್ರುಗಳ ಥ್ರೂಲಿ ಪೇಮೆಂಟ್ ನಡೆದು ಯಾವುದೋ ಒಂದು ಎರಡು ಮೂರು ಯೂಟ್ಯೂಬ್ಗಳಲ್ಲಿ ನಿರಂತರವಾಗಿ ಅನಿಲ್ ಅವ್ರ ಮೇಲೆ ಆಪಾದನೆ ಮಾಡ್ತಾರೆ. ಎಚ್ ಡಿ ಕೋಟೆ ಜನ ಯಾರೂ ಮಾಡ್ತಾರ. ಯಾಕೆ ಎಚ್ ಡಿ ಕೋಟೆ ಜನ ಯಾಕೆ ಮಾಡ್ತಾಯಿಲ್ಲ ಅಂದರೆ ಅಲ್ಲಿ ಅನಿಲ್ ಚಿಕ್ಕಮಾದವ್ರದ್ದು ಏನು ಪಾತ್ರ ಇಲ್ಲ ಅನ್ನೋದು ಇಡೀ ಎಚ್ ಡಿ ಕೋಟೆ ಜನಕ್ಕೆ ಗೊತ್ತು. ಯಾರಾದರೂ ಒಬ್ಬರಾರು ಚಕರ ಎತ್ತುತ್ತಿದ್ದಾರಾ? ಎಚ್ ಡಿ ಕೋಟೆ ಜನ ಯಾರಾದರೂ ಚಕರ ಎತ್ತುತ್ತಿದ್ದಾರಾ? ರಾಜಕಾರಣದಲ್ಲೇ ಹೊಟ್ಟೆ ಉರಿ ಸಹಜ. ನಾನು ಎಮ್ ಎಲ್ ಎ ಆಗಬೇಕು, ಇನ್ನೊಬ್ಬ ಚೇರ್ಮನ್ ಆಗಬೇಕು, ಮಂತ್ರಿ ಆಗಬೇಕು ಅನ್ನೋದು ಆಸೆ. ಅದು ಆ ಸಮಯ ಬಂದಾಗ ಮಾತ್ರ ಅದು ಮಾಡಬೇಕು ಹೊರತು, ಫೈಟ್ ಮಾಡಬೇಕು ಹೊರತು ಇವರು ಜನ ಆಯ್ಕೆ ಮಾಡಿದ್ದಾರೆ. ಜನ ಆಯ್ಕೆ ಮಾಡಿ ಇವತ್ತು ಶಾಸಕರಾಗಿ ಮಾಡಿ ಒಂದು ಚೇರ್ಮನ್ ಆಗೋರೆ. ಮುಂದಿನ ದಿನ ದಿನಗಳಲ್ಲಿ ಸಚಿವರಾಗೋದಂತ ಯಾರೂ ತಪ್ಸೋಕ್ಕಾಗಲ್ಲ. ಈಗ ಇವರು ಸಚಿವರಾಗಬಾರ್ದು, ಇವ್ರಿಗೆ ಕಪ್ಚುಕ್ಕಿ ಬರಬೇಕು ಅಂದ್ಬಿಟ್ಟು ಯಾರು ಎಮ್ ಎಲ್ ಎ ಆಕಾಂಕ್ಷಿಗಳಿದ್ದಾರೆ ಅವ್ರುಗಳು ಪೇಮೆಂಟ್ ಕೊಟ್ಟು.
ಸರ್, ಈಗ ಎಮ್ ಎಲ್ ಎ ಆಕಾಂಕ್ಷಿಗಳು ಯಾರು ಅಂತ ಅವ್ರ ಹೆಸರು ಹೇಳಕ್ಕೆ ಏನಾದರೂ ಭಯನಾ ನಿಮಗೆ?
ನಮಗೆ ಭಯ ಅಲ್ಲ. ಯಾವನು ಈಗ ನೂರು ಜನ ನಿಂತುಗಳ ಆಕಾಂಕ್ಷಿಗಳು ಯಾರು ಹೆಸರು ಹೇಳೋಕ್ಕಾಗುತ್ತೆ?
ಡೈರೆಕ್ಟ್ ಹೇಳಿ. ಈಗ ನೀವು ಹೇಳಿದ್ರಿ ಈಗ ಯಾವುದೋ ಮಾಧ್ಯಮದ ಮುಖಾಂತರ ಯಾರು ಆಕಾಂಕ್ಷಿ ಇದ್ರೆ ಅವ್ರಿಗೆ ಪೇಮೆಂಟ್ ಆಗ್ತಿದೆ ಅನ್ನೋದು ಅಷ್ಟು ಕ್ಲಿಯರಿಟಿ ವಿಚಾರ ನಿಮಗೆ ಗೊತ್ತಿದೆ ಅಂದಮೇಲೆ ಪರ್ಸನ್ ಯಾರು ಅಂತ ನಿಮ್ಗೆ ಗೊತ್ತಿರಬೇಕಲ್ಲ ಸರ್?
ಈಗ ಪರ್ಸನ್ನು ನೋಡಿ ಯಾರಾದರೂ ಆಗ್ಬೋದು. ಈಗ ನೂರು ಜನ ಅವರೇ, ನೂರು ಹೆಸರು ನಾನು ಹೇಳೋಕ್ಕಾಗಲ್ಲ, ನನ್ನ ಲೆವೆಲೇ ಬೇರೆ, ನಾನು ನೂರು ಜನದ ಹೆಸರು ಹೇಳೋಕ್ಕಾಗಲ್ಲ. ಅಲ್ಲಿ ಗೆಲ್ಲೋದು ಯಾರು? ಒಬ್ಬರೇ. ಈಗ ಎಚ್ ಡಿ ಕೋಟೆ ಶಾಸಕರಾಗೋದು ಯಾರು? ಒಬ್ಬರೇ. ಅಲ್ಲಿ ನೂರು ಜನ ನಿಂತವ್ರೆ ಇವ್ರನ್ನ ಕಪ್ಚುಕ್ಕಿ ಬರಲಿ ಅಲ್ಲಿ ಎಮ್ ಎಲ್ ಎ ಆಕಾಂಕ್ಷಿಗಳು. ಈಗ ಯೋಗ್ಯತೆ ಹೇಳೋರೆಲ್ಲ ಬಂದು ನಿಲ್ಲಬೇಕು, ಹೊರಗಡೆಯಿಂದ ಎಲ್ಲ ಬಂದು ನಿಲ್ಲಬೇಕು ನಿಲ್ಲಬೇಕು ಅಂದರೆ
ಸರ್, ನಾನು ಪ್ರಶ್ನೆ ಕೇಳ್ತೀನಿ, ಈಗ ಹೊರಗಡೆಯಿಂದ ಬಂದವರು ಈಗ ಕೃಷ್ಣ ನಾಯ್ಕ ಅವ್ರನ್ನ ಹೊರಗಡೆ ಅವ್ರೆ ಅಂತಲೇ ಅಂತಿದ್ದೀರಿ ಅಂತ ಅಂದ್ಕೊಳ್ಳೋಣ. ಈಗ ಅನಿಲ್ ಚಿಕ್ಕಮಾದುರವರು ಕೂಡ ಕೆ ಆರ್ ನಗರ ಮೂಲದವರು, ಹುಣಸೂರಲ್ಲೂ ರಾಜಕೀಯ ಇದ್ದಿದ್ದು. ಆದರೂ ಅನಿಲ್ ಚಿಕ್ಕಮಾದುರು ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ, ಚಿಕ್ಕಮಾದುರು ಅವ್ರಿಗೂ ಅವಕಾಶ ಕೊಟ್ಟಿದ್ದಾರೆ ಕೋಟೆ ಜನ.
ನೋಡಿ, ನಾನು ಹೇಳ್ತಾರೋ ವಿಷಯ ಏನು ಅಂದರೆ, ಚಿಕ್ಕಮಾದಣ್ಣರವರು ಕರ್ನಾಟಕ ರಾಜ್ಯದ ನಾಯಕ ಜನಾಂಗದ ಹಿರಿತನದಲ್ಲಿ ನಾಯಕ ಜನಾಂಗದ ಹುಲಿಯವರು. ಅವ್ರ ಮಗ್ಗ ಮೈಸೂರು ಜಿಲ್ಲೆಯವರೇ ಐತೆ. ಈ ರಾಜಕಾರಣದಲ್ಲಿ ಲೋಕಲ್ ಅವ್ರಿಗೆ ಪ್ರಾಮುಖ್ಯತೆ ಕೊಡ್ತಾರೆ ಹೊರ್ತು ಹೊರಗಡೆಯವ್ರಿಗೆ ಪ್ರಾಮುಖ್ಯತೆ ಕೊಡಲ್ಲ.
ಏ- ಏನೇ ಷಡ್ಯಂತ್ರ ಮಾಡಿದ್ರು ಅನಿಲ್ ಅವ್ರನ್ನ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ. ನಾಯಕ ಸಮುದಾಯ ಅವ್ರ ಹಿಂದೆ ನಿರುತ್ತೆ ಗ- ಬಂಡೆ ಥರ.
ನಾಯಕ ಸಮಾಜದ ಜೊತೆಗೂ ಎಲ್ಲ ಸಮಾಜನೂ ಕೂಡ ಅವ್ರ ಜೊತೆ ಇದೆ. ಯಾಕೆಂದರೆ ಯಾರೂ ಕೂಡ ಒಂದು ಸಮಾಜದಲ್ಲಿ ಲೀಡರ್ ಆಗೋಕ್ಕಾಗಲ್ಲ, ಒಂದು ಸಮಾಜದಲ್ಲಿ ಗೆಲ್ಲಕ್ಕಾಗಲ್ಲ. ಪ್ರತಿ ಒಂದು ಜನಾಂಗನೂ ಕೂಡ ಇಷ್ಟಪಡುತ್ತೆ ಯಾರಿಗೆ? ಅನಿಲ್ ಚಿಕ್ಕಮಾದರವರಿಗೆ ಐತೆ. ಹಾಗಾಗಿ ಅವ್ರು ಶಾಸಕರು ಆಗೋರೇ ಹೊರ್ತು ಈಗ ನೀವು ಯಾವ ಒಂದು ನೂರು ಹೆಸರು ಹೇಳೋಕ್ಕಾಗಲ್ಲ ನಾನು ಇವತ್ತು. ಈಗ ಅವ್ರ ಆಕಾಂಕ್ಷಿಗಳು ಎತ್ಕಟ್ಟೋದು ಮಟ್ಟೋದು ಪ್ರತಿಯೊಂದು ಮಾಡ್ತವ್ರೆ, ಮಾಡಲಿ, ಎಲೆಕ್ಷನ್ ಸಂದರ್ಭದಲ್ಲಿ ಮಾಡಲಿ. ಈಗ ಯಾರ್ಯಾರು ಈಗ ನೋಡಿ, ಒಬ್ಬರು ಈಗ ಎಲ್ಲ ವಿದ್ಯಾವಂತರು ಇದ್ದಾರೆ. ಈಗ ಹೊರಗಡೆಯಿಂದ ಎಲ್ಲೆಲ್ಲಿಂದನೋ ಬಂದು ನಾನು ಎಮ್ ಎಲ್ ಎ ಆಯ್ತೀನಿ, ನಾನು ಕಾರ್ಪೊರೇಟರ್ ಆಯ್ತೀನಿ, ನಾನು ಜಿಲ್ಲಾ ಪಂಚಾಯತಿ ಆಯ್ತೀನಿ ಅಂದರೆ ಅಲ್ಲಿ ಜನ ಒಪ್ಪಬೇಕಲ್ಲ.
ಲೋಕಲ್ ಅವರು
ಲೋಕಲ್ ಸ್ಥಳೀಯರು ಒಪ್ಪಬೇಕಲ್ಲ. ಈಗ ನೀವು ಚಿಕ್ಕಮಾದು ಹುಣಸೂರವರು ಅಂತ ಅಂದರೆ ಮೈಸೂರು ಜಿಲ್ಲೆಯಲ್ಲೇ ಇರೋದಲ್ಲ, ಎಚ್ ಡಿ ಕೋಟೆಯಲ್ಲಿರೋದು ಮೈಸೂರು ಜಿಲ್ಲೆಯಲ್ಲೇ. ಅವರು ಮೈಸೂರು ಮಗ, ಅವರು ಅವ್ರನ್ನ ಗುರುತಿಸ್ದೆ ನಾನು ಎಲ್ಲಿ ಈಗ ವಿಜಯ್ ಮಲ್ಯ ಎಲ್ಲರ ತನಕ ದುಡ್ಡಿದೆ, ದುಡ್ಡಿರೋರೆಲ್ಲ ಎಮ್ ಎಲ್ ಎ ಆಗ್ಬಿಡ್ಬೋದಿತ್ತು. ಯಾಕಾಗಲ್ಲ? ಯಾಕಾಗಲ್ಲ? ಜನಗಳು ಒಪ್ಪಬೇಕು, ಪ್ರತಿಯೊಬ್ಬರು ಜನ ಮನಸ್ಸಲ್ಲಿ ಹೋಗ್ಬೇಕು. ಏ ಇವ್ರು ಎಲ್ಲಿ ಅವರಪ್ಪ, ಅನಿಲ್ ಅವ್ರು ಯಾರು, ಇನ್ನೋ ಇನ್ನೊಂದು ಹೆಸ್ರು ಯಾರು, ಅವ್ರು ಯಾರು, ಅವ್ರು ಎಲ್ಲಿಯವರು, ಎಲ್ಲ ಜನ ಗಮನಿಸ್ತಾರೆ.
ಯಾಕಂದರೆ ಸರ್, ಈಗ ನೀವು ಹೇಳಿದ್ರಿ ಒಂದು ಸೈದ್ಧಾಂತಿಕವಾಗಿ ಹೋರಾಟ ಮಾಡೋ ಚುನಾವಣೆ ಸಂದರ್ಭದಲ್ಲಿ ನೇರ ನೇರ ಚುನಾವಣೆ ರಾಜಕಾರಣ ಮಾಡೋದು ಬೇರೆ. ಚುನಾವಣೆ ಇನ್ನೂ ಎರಡೂವರೆ ವರ್ಷ ಇದೆ, ಈಗಲೇ ಅನಿಲ್ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ?
ಈಗ ಅವ್ರಿಗೆ ಕೆಟ್ಟ ಹೆಸರು ಬರಬೇಕು, ಅವ್ರ ಮುಂದೆ ಮಂತ್ರಿ ಆಗ್ತಾರೆ ಅನ್ನೋ ಉದ್ದೇಶದಲ್ಲಿ ಅವ್ರ ಮೇಲೆ ಏನು ತಪ್ಪು ಆಪಾದನೆಗಳು ಕಂಡುಹಿಡಿಯೋಕ್ಕಾಗಲ್ಲ. ಈಗ ಆಪಾದನೆ ಕಂಡುಹಿಡಿಯೋಕೆ ಗಾಳಿಲಿ ಗುಂಡು ಹೊಡಿಬೇಕಲ್ಲ, ಹಿಂಗೆ ಯೂಟ್ಯೂಬ್ಗಳಲ್ಲಿ ಬಿಡೋದು. ಈಗ ನಿಜ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಬೇಕಾದ್ರೂ ವಿರೋಧ ಮಾಡಬಹುದು, ಅದು ಎಲ್ಲರ ಹಕ್ಕು, ಯಾರ ಮೇಲೆ ಬೇಕಾದರೂ. ಆದರೆ ಸತ್ಯ ಇರಬೇಕು. ಏನೇ ಒಂದು ವಿರೋಧ ಮಾಡಬೇಕಾದ್ರೂ
ಅದೇ ಅಂದರೆ ಪದೇ ಪದೇ ಅನಿಲ್ ಚಿಕ್ಕಮಾದುರವರ ಹೆಸರು ಮತ್ತು ಅವರ ಶಾಸಕ ಸ್ಥಾನವನ್ನು ತೇಜೋವಧೆ ಮಾಡ್ತಿದ್ದಾರೆ, ಪದೇ ಪದೇ ಸಿಂಗಲ್ ಸೈಡ್ ಟಾರ್ಗೆಟ್ ಆಗ್ತಿದೆ.
ಖಂಡಿತವಾಗ್ಲೂ ಮಾಡ್ತಿದ್ದಾರೆ, ಜೊತೆಗೆ ಮಾಡಿಸ್ತವ್ರೆ, ದುಡ್ಡು ಕೊಟ್ಟು ಮಾಡಿಸ್ತವ್ರೆ. ಅದನ್ನು ಹೇಳಬಲ್ಲೆ ಖುದ್ದಾಗಿ. ನಾನು ಯಾವನ ಹೆಸರು ಹೇಳೋಕ್ಕೇನು ನನಗೆ ಮುಜುಗರ ಇಲ್ಲ, ನನಗೆ ಸತ್ಯ ಗೊತ್ತಾಗಬೇಕು. ಈಗ ನಾನು ಅವ್ರ ಥರ ಗಾಳಿ ಗುಂಡು ಹೊಡೆಯೋಕ್ಕಾಗಲ್ಲ.
ಓಕೆ, ಈಗ ನಿಮ್ಮ ಅನಿಲ್ ನಿಮ್ಮ ಅನಿಲ್ ಚಿಕ್ಕಮಾದುರವರು ರೆಡಿ ಇದ್ದಾರೆ, ನಾವು ಓಪನ್ ಡಿಬೇಟ್ ಮಾಡೋಣ, ಗುಡ್ ನ್ಯೂಸ್ ವೇದಿಕೆನೇ ಕಲ್ಪಿಸೋಣ, ಅಕ್ರಮ ರೆಸಾರ್ಟ್ ಸಂಬಂಧ ಕಬಿನಿ ಬ್ಯಾಕ್ ವಾಟರ್ನಲ್ಲಿ ಯಾವುದೇ ಒಂದು ಸಿಂಗಲ್ ಒಂದು ಅಡಿ ಕೂಡ ಜಾಗ ಒತ್ತುವರಿ ಆಗಿಲ್ಲ, ಬಫರ್ ಝೋನನ್ನು ಒತ್ತುವರಿ ಮಾಡಿಲ್ಲ, ಎಲ್ಲವೂ ಕೂಡ ಲೀಗಲ್ ಆಗಿ ಇದೆ ಅನ್ನೋದಾದರೆ ಅನಿಲ್ ಚಿಕ್ಕಮಾದುರವರು ಯಾರು ಅವರನ್ನು ಟೀಕೆ ಮಾಡ್ತಾರೆ, ಅವ್ರ ಜೊತೆ ಒಂದೇ ವೇದಿಕೆಯಲ್ಲಿ ಡಿಬೇಟ್ ಮಾಡಲಿಕ್ಕೆ ಸಿದ್ಧ ಇದ್ದಾರಾ?
ನಾವು ಖಂಡಿತವಲ್ಲ ಸಿದ್ಧ ಇದ್ದಾರೆ. ಅಲ್ಲೇನಾದರೂ ಇವ್ರು ಪರ್ಮಿಷನ್ ಕೊಟ್ಟಿದ್ರೆ ಅದನ್ನು ಕೇಳಬೇಕಾಗಿರೋದು ಜಿಲ್ಲಾಧಿಕಾರಿಗಳಿಗೆ ಹೊರ್ತು, ಅಧಿಕಾರಿ ವರ್ಗಗಳಿಗೆ ಹೊರ್ತು ಎಮ್ ಎಲ್ ಎ ಅವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ಎಮ್ ಎಲ್ ಎ ಅವ್ರು ಏನಾರು ರೆಸಾರ್ಟ್ ಪರವಾಗಿ ಏನಾರು ಮಾತಾಡಿದ್ದಾರಾ? ಅವ್ರಿಗೇನಾರು ರೆಸಾರ್ಟ್ ಮಾಡಿದ ಪರ್ಮಿಷನ್ಗೆ ಇವ್ರು ಲೆಟರ್ ಎಲ್ಲ ಏನಾರು ಹೋಗಿದ್ಯಾ?
ಅಲ್ಲಿ ಸಮಸ್ಯೆ ಏನಾಗಿದೆ ಗೊತ್ತಾ ಸರ್, ಈಗ ಕೆ ಜೆ ಜಾರ್ಜ್ ಅವರು ಕಾಂಗ್ರೆಸ್ನ ಪ್ರಭಾವಿ ಮುಖಂಡರು, ಸಿದ್ದರಾಮಯ್ಯವರ ಆಪ್ತ ಬಳಗ, ಈ ಕಡೆ ಜಮೀರ್ ಅಹಮದ್ ಅವರು ಅವರು ಕೂಡ ಸಿದ್ದರಾಮಯ್ಯನವರ ಆಪ್ತ ಬಳಗ, ಜಮೀರ್ ಅವರದು ಕೂಡ ರೆಸಾರ್ಟ್ ಆಗ್ತಿದೆ, ಜಾರ್ಜ್ ಅವರ ಮಗ ರಾಣಾ ಅವ್ರದ್ದು ಕೂಡ ರೆಸಾರ್ಟ್ ಆಗ್ತಿದೆ. ಅಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳನ್ನು ಒಕ್ಕಲೆಬ್ಬಿಸಿ ಕಡಿಮೆ ದುಡ್ಡಿಗೆ ಭೂಮಿಗಳನ್ನು ತಗೊಳ್ಳೋದಲ್ದೇ ಕಾಡಂಚಿನ ಪ್ರಾಣಿಗಳು ವಿಹಾರ ಮಾಡಲಿಕ್ಕೆ, ನೀರನ್ನು ಕುಡಲಿಕ್ಕೆ ತೊಂದರೆ ಆಗ್ತಿದೆ. ಇಷ್ಟೆಲ್ಲ ಆದರೂ ಕೂಡ ಅನಿಲ್ ರವರು ಯಾಕೆ ವಾಯ್ಸ್ ರೈಸ್ ಮಾಡ್ತಿಲ್ಲ, ಇದನ್ನು ಯಾಕೆ ಕಠೋರವಾಗಿ ಟೀಕೆ ಮಾಡ್ತಿಲ್ಲ ಅನ್ನೋದು ವಿರೋಧಿಗಳ ಒಂದು ಟೀಕೆ ಮಾತು.
ಈಗ ನೋಡಿ, ಅವರು ಯಾರ ಪರವಾಗೂ ನಿಂತಿಲ್ಲ. ಅವ್ರು ನಿಂತಿರೋದು ಸತ್ಯ ಪರವಾಗಿ, ಇಡೀ ಕೋಟೆ ಜನತೆ ಪರವಾಗಿ ಹೊರ್ತು ಅವರು ತಪ್ಪು ಮಾಡೋರ? ನೀವು ಇವಾಗ ಒಂದೆರಡು ಮೂರು ಹೆಸರು ಹೇಳಿದ್ರಿ, ಅವ್ರು ತಪ್ಪು ಮಾಡೋರಾ? ಅಲ್ಲಿ ಜನ ಹೋಗಿ ಡಿ ಸಿ ಅವ್ರಿಗೆ ದೂರು ಕೊಳ್ಳಿ. ಗಾ ಡಿ ಸಿ ಅವರ ಇವರು ಶಾಸಕರು, ಅನಿಲ್ ಚಿಕ್ಕಮಾದರವರು ಶಾಸಕರು, ಅವರು ಡಿ ಸಿ ಅವರಲ್ಲ. ಈಗ ತಪ್ಪು ಕಾಣ್ತಿದೆ ತಾನೇ, ಹೋಗಿ ಡಿ ಸಿ ಅವ್ರು ಕಂಪ್ಲೇಂಟ್ ಕೊಳ್ಳಿ. ಈಗ ಡಿ ಸಿ ಅವರು ಒಳ್ಳೆಯವ್ರೆ, ಹೋಗಿ ಡೆಮಾಲಿಷ್ ಮಾಡ್ತಾರೆ ಅವರೇನೆ. ಅದು ಬಿಟ್ಟು ಎಮ್ ಎಲ್ ಎ ಅವ್ರನ್ನ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಈಗ ಬಫರ್ ಝೋನ್ ಎಂಕ್ವೈರಿ ಆಗಿದ್ದರೆ ಗ್ರೀನ್ ಕೋರ್ಟ್ ಅಂತ ಇದೆ, ಹಸಿರು ನ್ಯಾಯಾಧೀಕರಣ ಅಂತಿದೆ, ಅಲ್ಲಿಗೆ ಹೋಗಿ ದೂರು ಕೊಡ್ಬೋದು, ಅಲ್ಲಿ ಕೋರ್ಟಲ್ಲಿ ವಾದ ಮಾಡಿ ಗೆಲ್ಬೋದು. ಬಟ್ ಯಾಕೆ ಪದೇ ಪದೇ ಈ ಯಾವುದೇ ಎಚ್ ಡಿ ಕೋಟೆ ಯಾವುದೇ ವಿಚಾರಕ್ಕೂ ಬಂದರೂ ಕೂಡ ಒಂದು ಸಾಗುವಳಿ ಚೀಟಿ ಹಂಚಿಕೆ ಇರ್ಬೋದು, ಬೇರೆ ವಿಚಾರ ಇರ್ಬೋದು, ಯಾವಾಗಲೂ ಇಷ್ಟು ವರ್ಷ ಯಾವುದೇ ಚುನಾವಣೆಯಲ್ಲಿ ಟೀಕೆಗೆ ಒಳಗಾಗಿರಲಿಲ್ಲ ಅನಿಲ್ ಅವರು. ಕಳೆದ ಮೂರು ತಿಂಗಳಿಂದ ತುಂಬ ಸುದ್ದಿಲಿದ್ದಾರೆ ಅಂತ.
ಇದು ನಾವು ನೀವು ಟೀಕೆ ಯಾರಿಗೂ ಗೊತ್ತಿಲ್ಲ. ಯಾವ ಒಂದು ನಾಲ್ಕೈದು ಗಿರಾಕಿ ಪೇಮೆಂಟ್ ಗಿರಾಕಿಗಳು ಮಾತಾಡಿರೋದು, ಕೋಟೆ ಜನ ಯಾರೂ ಮಾತಾಡ್ತಾ ಇಲ್ಲ. ಈಗ ನೀವೇ ಯೋಚನೆ ಮಾಡಿ, ಸತ್ಯ ಸತ್ಯತೆ ಇರಬೇಕು. ಕಣ್ಣು ಕಾಣ್ತದೆ, ಕಿವಿ ಕೇಳ್ತದೆ. ಡಾಕ್ಯುಮೆಂಟ್ ಏನಾರು ಇದೆಯಾ? ಅನಿಲ್ ಅವರು ಪರ್ಮಿಷನ್ ಕೊಟ್ಟಿರೋದು, ಒಬ್ಬ ರೆಸಾರ್ಟ್ ಪರವಾಗಿ ಮಾತಾಡಿರೋದು ಏನಾರು ಇದೆಯಾ? ಇಲ್ಲ. ಏನಾರು ಇದ್ರೆ, ದಾಖಲೆ ಇದ್ರೆ ಮಾತಾಡಿ. ಯಾರ ಮೇಲೆ
ಇದೇ ಥರ ಇದೇ ಥರ ತೇಜೋವಧೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಸರ್?
ನೋಡಿ, ನಾವು ಕೂಡ ಈಗ ಒಂದು ಹತ್ತು ದಿನದ ಹಿಂದೆ ದೊಡ್ಡ ಮಟ್ಟದಲ್ಲಿ ನಮ್ಮ ಸಮಾಜದವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ಸಭೆ ಸೇರಿದ್ವು. ಅದು ನಾವು ಅನಿಲ್ ಚಿಕ್ಕಮಾದರವ್ರಿಗೆ ಹೇಳ್ದು ಹೋರಾಟ ಮಾಡಬೇಕು, ಇವ್ರ ಮೇಲೆ ಯಾರ್ಯಾರು ನಿಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ದೂರು ಕೊಡೋಕ್ಕೂ ಕೂಡ ನಾವು ಒಂದು ಮೀಟಿಂಗಲ್ಲಿ ನಾವು ಇದು ಬ ಪಾಸ್ ಮಾಡ್ಕೊಂಡಿದ್ವು. ಇವಾಗ ಅವರು ಎಮ್ ಎಲ್ ಅವರು ಎಷ್ಟು ಒಳ್ಳೆ ಮನುಷ್ಯ ಅಂತ ನೋಡಿ, ನಾನು ಕೆಟ್ಟದ್ದು ಮಾಡಿದ್ರೆ ಭಗವಂತ ನೋಡ್ತಾನೆ. ಈಗ ನನ್ನ ಮೇಲೆ ಕೆಟ್ಟದ್ದು ಮಾಡ್ತಾರೋ ಅವ್ರಿಗೆ ಭಗವಂತನೇ ಉತ್ತರ ಕೊಡ್ತಾನೆ. ಅಷ್ಟು ಒಳ್ಳೆ ವ್ಯಕ್ತಿ, ಸರಳ ವ್ಯಕ್ತಿ.
ಈ ಕಡೆ ಅನಿಲ್ ಚಿಕ್ಕಮಾದರವರ ಒಳ್ಳೆತನನೇ ಅವ್ರಿಗೆ ಒಂಥರ, ಅವರ ಒಳ್ಳೆತನನೇ ಅವರ ಅಸಹಾಯಕತೆ ಅಂತ ತಿಳ್ಕೊಬಿಟ್ಟಿದ್ದಾರೆ ಆ ವಿರೋಧಿಗಳು ಅಂತ.
ನಿಜವಾಗ್ಲು ಅವರು ನೋಡಿ, ಬೇರೆಯವರು ಸಣ್ಣ ಪುಟ್ಟ ಒಂದು ಅಧಿಕಾರ ಬಂದರೆ ತಲೆಯಲ್ಲಿ ಮೆರೀತಾರೆ. ಇವರು ಇವ್ರ ಕುಟುಂಬದಲ್ಲಿ ಐದೈದು ಬಾರಿ ಶಾಸಕರಾಗಿರೋ ಮನೆ ಫ್ಯಾಮಿಲಿ ಇವರು ಒಂದು ಮಗು ಥರ ಇರ್ತಾರೆ ಅಂದರೆ ಅದನ್ನೇ ಇವರು ದುರುಪಯೋಗ ಪಡಿಸ್ಕೊಂಡು ಉದ್ದೇಶಪೂರ್ವಕವಾಗಿ ಇವ್ರನ್ನ ಹಂಪ್ಕೋಬೇಕು ಅಂದರೆ ಮೈಸೂರು ಜನ ಬಿಡ್ತಾರ? ಮೈಸೂರು ಜನ ಬಿಡ್ತಾರ? ಇವತ್ತು ಯಾರು ಕುಮ್ಮಕ್ಕು ಕೊಡ್ತಾ ಕೊಟ್ಟು ಮಾಡಿಸ್ತವ್ರೆ ಅಂತದ್ದು ಹೆಸರು ಐತೆ, ಆದರೆ ಅವರು ಅಂತ ನಮ್ಗೆ ಗೊತ್ತಾಯ್ತಲ್ಲ. ಯಾಕೆ ಅವ್ರುಗಳು ಕೂಡ ಯಾರು ಗೊತ್ತಲ್ಲ ಮುಂದೆ.
ಟೈಮ್ ಬಂದಾಗೆಲ್ಲ ಬ್ಲಾಸ್ಟ್
ಈಗ ಅವ್ರು ಗಂಡಸ್ಕೊಳ್ಳಾದರೆ ಮುಂದೆ ಬಂದು ಮಾತಾಡಬೇಕು, ಅವ್ನು ಯಾವನಾರು ಆಗಲಿ ಮುಂದೆ ಬಂದು ಮಾತಾಡಬೇಕು.
ಜನ ಬ್ಲ್ಯಾಕ್ ಹ್ಯಾಂಡ್.
ಈಗ ನಾನು ಪಾಪ ಯಾರ ಮೇಲೂ ದೂಷಣೆ ಮಾಡೋಕ್ಕಾಗಲ್ಲ, ಈಗ ಹೆಸರು ಗೊತ್ತಾಗಬೇಕಲ್ಲ.
ಹಾಗಾದ್ರೆ ಮುಂದೊಂದು ಎಲ್ಲ ಸತ್ಯನ ಬಯಲು ಮಾಡ್ತೀರಿ, ಯಾರ್ಯಾರು ಹಿಂದೆ ಇದ್ದಾರೆ, ಏನೇನು ಆಗ್ತಿದೆ ಎಲ್ಲ ಲೋಕೇಶ್ ಪಿ ಅವರು ಈಚೆಗೆ ತರ್ತಾರೆ ವಿಚಾರನ.
ಖಂಡಿತವಾಗ್ಲೂ ಈಗ ನಾವು ಯಾರ ಮೇ ಯಾರು ಮಾತಾಡೋರ ಮೇಲೆ ದೂರು ಕೊಡೋಕ್ಕೂ ಏರ್ಪಾಡು ಮಾಡಿದ್ದೀವಿ. ಅನಿಲ್ ಅವರು ಕೊಡಬೇಡ ಅಂದರೂ ಕೂಡ ನಾವು ಕೊಡೋಕೆ ರೆಡಿ ಮಾಡಿದ್ದೀವಿ.
ದೂರನ್ನ ಯಾರು ಕೊಡ್ತಾರೆ ಅಂತ
ಕಮಿಷನರ್ ಸಾಹೇಬ್ರು ಕೊಡಬೇಕು ಅಂತ ನಾನು ಪ್ರತಿಯೊಂದು ದಾಖಲೆಗಳನ್ನ ಕಲೆ ಹಾಕ್ತಾ ಇದ್ದೀನಿ. ಮೈಸೂರು ನಗರ ಕಮಿಷನರ್ ಸಾಹೇಬ್ರು ಕೊಡಬೇಕು ಅಂತ ನಾವೆಲ್ಲ ಒಪ್ಪಿದ್ದೀವಿ. ನಮ್ಮ ಲಾ ವಕೀಲರು ಕೂಡ ಮಾತಾಡಿದ್ದೀನಿ. ಅವರು ಒಂದು ನಮ್ಮ ವಕೀಲರು ಬೇರೆ ಬೇಜಾನ್ ಜನ ಅವರೇ, ಹೇಳ್ತೀನಿ ನಾನು, ಒಳ್ಳೆ ಪ್ರಖ್ಯಾತಿಯ ವಕೀಲರು.
ಯಾರು ವಕೀಲರು ನಿಮ್ಮ
ಅವರು ಕೊಟ್ಟು ನಾನು ಆ ಡಾಕ್ಯುಮೆಂಟ್ ಎಲ್ಲ ಒದಗಿಸಿದ್ದೀನಿ. ಅವರೆಲ್ಲ ನಂಗೆ ಒಂದು ಡ್ರಾಫ್ಟ್ಸ್ ಹಾಕ್ಕೊಡ್ತಾರೆ. ಅದರ ಅದು ಆದಮೇಲೆ ನಾನು ಕಮಿಷನರ್ ಹೋಗಿ ದೂರು ಕೊಡ್ತೀವಿ.
ಕಾನೂನು ಹೋರಾಟ
ಮುಂದಿನ
ಯಾರ ವಿರುದ್ಧ ಸರ್ ದೂರು? ಯಾರ ವಿರುದ್ಧ? ಯಾಕಂದ್ರೆ ಟು ಮತ್ತು ಫ್ರಮ್ ಅಡ್ರೆಸ್ ಇರಬೇಕಾಗುತ್ತೆ. ವಿಚಾರಗಳಲ್ಲಿ ಯಾರು ಯಾಕೆ ಏನು ಅಂತ ಉಲ್ಲೇಖ ಮಾಡಬೇಕು.
ಈಗ ಯಾರ್ಯಾರು ಅನಿಲ್ ಅವ್ರ ವಿರುದ್ಧ ಸುಳ್ಳು ಆಪಾದನೆ ಮಾಡೋರು ಅವ್ರ ಮೇಲೆ ಮಾತ್ರ ಕೊಡ್ತೀವಿ.
ಆಪಾದನೆ ಯಾರು ಮಾಡವ್ರೆ ಅಂತ ಯೂಟ್ಯೂಬ್ ಬಳಿ ವ್ಯಕ್ತಿಗಳು ಯಾರೇ ತಪ್ಪು ಮಾಡಿದರು ಅದರಿಂದ ಯಾವನೇ ಇದ್ರೂ ಅವನ್ನ ಅಲ್ಲಿ ಕರ್ಸ್ಕೊತೀವಿ ಕಾನೂನುಬದ್ಧವಾಗಿ. ಯಾಕೆಂದರೆ ನಾವು ಕಾನೂನುಬದ್ಧವಾಗೇ ಮಾಡಬೇಕು. ಏನು ಈಗ ಅವ್ರು ನಾವು ದೂರು ಕೊಟ್ಟಾಗ ಕರ್ಸೇ ಕರ್ಸ್ತೇವೆ. ನಮ್ಮ ನೇರವಾಗಿ ಎರಡೇ ಪ್ರಶ್ನೆ ಕೇಳೋದು, ಯಾರು ಇವ್ರ ಮೇಲೆ ಸುಳ್ಳು ಆರೋಪ ಮಾಡೋರ್ಗೆ ಎರಡೇ ಪ್ರಶ್ನೆ, ಏನಾರು ಅನಿಲ್ ಅವ್ರು ಏನಾರು ಅಲ್ಲಿ ದಾಖಲೆ ಇದೆಯಾ, ರೆಸಾರ್ಟ್ಗೆ ಪರ್ಮಿಷನ್ ಕೊಡೋಕ್ಕೆ ಏನೋ ದಾಖಲೆ ಕೊಟ್ಟವ್ರಾ?
ದಾಖಲೆ ಇದೆ
ಇಲ್ಲ.
ಅಂದಮೇಲೆ ಯಾಕೆ ಮಾತಾಡೋದು?
ಅವ್ರ ಪರವಾಗಿ ಏನಾರು ರೆಸಾರ್ಟ್ ಅವ್ರ ಪರವಾಗಿ ಏನಾರು ಮಾತಾಡಿದಾರಾ? ಇಲ್ಲ. ಇಲ್ಲ. ಅವ್ರ ಸಂಬಂಧಿಕರದ್ದಾ? ಇಲ್ಲ. ಏನು ಇಲ್ಲದೆ ನೀವು ಯಾವ ಆಧಾರದ ಮೇಲೆ ನೀವು ಅವ್ರ ಮೇಲೆ ಆಪಾದನೆ ಮಾಡ್ತಿದ್ದೀರಿ? ಈ ಕೂಡಲೇ ನಿಲ್ಲಿಸ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕಿ ನಿಮ್ಗೇನು ಕಾನೂನುಬದ್ಧವಾಗಿ ಪಾಠ ಕಲಿಸ್ಬೇಕು ಅದನ್ನು ಕಲಿಸ್ತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.
ಸರ್, ನೀವು ಹೇಳ್ತಾ ಇದ್ರಿ ನೀವು ಮೈಸೂರಿನಲ್ಲಿ ನಗರ ಪಾಲಿಕೆ ಸದಸ್ಯರಾಗಿದ್ದವರು, ಈಗ ಮಾಜಿ ಆಗಿದ್ದೀರಾ. ಅನಿಲ್ ಚಿಕ್ಕಮಾದುರವರು ಎಚ್ ಡಿ ಕೋಟೆಯಲ್ಲಿ ಎರಡು ಬಾರಿ ಗೆದ್ದಿದ್ದಾರೆ. ಅವ್ರ ತಂದೆ ಚಿಕ್ಕಮಾದುರವರು ಜೆ ಡಿ ಎಸ್ನಿಂದ ಒಂದು ಬಾರಿ ಗೆದ್ದಿದ್ದಾರೆ. ಅಂದರೆ ಮೂರು ಬಾರಿ ಹ್ಯಾಟ್ರಿಕ್ ಗೆಲುವನ್ನು ಕೊಟ್ಟಂಥ ಎಚ್ ಡಿ ಕೋಟೆ ಜನ, ಆ ಪಕ್ಷದವರು, ಕಾರ್ಯಕರ್ತರು, ಇಷ್ಟೊಂದು ಜನ ಇದ್ದಾರೆ ಎಚ್ ಡಿ ಕೋಟೆಯಲ್ಲಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಅಹಿಂದ ಪ್ಯಾಟರ್ನ್ ಲೀಡ್ರು, ವಾಲ್ಮೀಕಿ ಸಮುದಾಯದ ಹಳೆ ಮೈಸೂರು ಪ್ರಾಂತ್ಯದ ನಾಯಕ ಅಂತೆಲ್ಲ ನೀವು ಬಿಂಬಿಸ್ತಾ ಇದ್ರೆ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ರ. ಬಟ್ ಲೋಕೇಶ್ ಪಿ ಅವರೊಬ್ಬರು ಬಿಟ್ಟರೆ ಎಷ್ಟೊಂದು ಟೀಕೆಗಳು ಬಂದರೂ ಕೂಡ ಎಚ್ ಡಿ ಕೋಟೆಯವರಾಗಲಿ ಅಥವಾ ನಿಮ್ಮ ವಾಲ್ಮೀಕಿ ಸಮುದಾಯದ ಯಾವೊಬ್ಬ ನಾಯಕನೂ ಕೂಡ ಅವ್ರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಲೇ ಇಲ್ವಲ್ಲ, ಯಾಕೆ ಅಂತ?
ಈಗ ನೋಡಿ, ಈಗ ಹತ್ತು ದಿನಗಳ ಹಿಂದೆ ಐನೂರಕ್ಕೂ ಹೆಚ್ಚು ಜನ ಸೇರಿದ್ವು ಸಭೆಯಲ್ಲಿ. ನಮ್ಮ ಸಮಾಜದವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿದ್ವು. ಒಂದು ಹೋರಾಟ ಮಾಡಬೇಕು, ಇವ್ರಿಗೆ ಪಾಠ ಕಲಿಸ್ಬೇಕು. ನಮ್ಮ ಅನಿಲ್ ಚಿಕ್ಕಮಾದುರವರ ಪರವಾಗಿ ಯಾರು ವಿರೋ ವಿರೋಧ ವ್ಯಕ್ತಪಡಿಸ್ತವ್ರೆ, ಸುಳ್ಳು ಆಪಾದನೆ ಮಾಡ್ತವ್ರೆ, ಅವ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಒಂದೆರಡು ಮೂರು ಹೆಸರು ಬಂತು, ಅದು ನಮಗೆ ಯಾರ್ಯಾರು ಅಂತ ಹೆಸರು ಹೇಳಿದ್ರು, ಆ ಹೆಸರುಗಳು ಸಾಕ್ಷಿ ಇಲ್ಲ. ನಾವು ಅವ್ರ ಥರ ಆಪಾದನೆ ಮಾಡೋಕ್ಕಾಗಲ್ಲ. ನಾವೆಲ್ಲ ಸೇರಿ ಶಾಸಕರು ಕೇಳಿದ್ವು, ನಾವು ಹಿಂಗೆ ಹೋರಾಟ ಮಾಡ್ತಾಯಿದ್ವಿ ನಿಮ್ಮ ಪರವಾಗಿ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇಲ್ಲಿ ನಾವು ಇಷ್ಟು ಜನ ಸೇರಿದ್ದೀವಿ, ಏನು ಮಾಡೋದು ಅಂತ ಕೇಳಿದಾಗ ಅವರ ದೊಡ್ಡ ಮನಸ್ಸು, ಯಾವುದೇ ಕಾರಣಕ್ಕೂ ಹೋರಾಟನೂ ಕೂಡ ಮಾಡಬೇಡಿ, ಯಾವ ದೂರು ಕೂಡ ಕೊಡಬೇಡಿ ಅಂತ ಹೇಳಿದ್ರು. ಅಲ್ಲಿಗೆ ಅವರ ಮಗು ಮಗುವಿನಂಥ ಮನಸ್ಸು ಅವರು. ಆದರೆ ಬೇರೆಯವರಾಗಿದ್ದರೆ ಹೋರಾಟ ಮಾಡಿ ಮತ್ತು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಸಿನೋ, ಆದರೂ ಕೂಡ ಅವರು ಅಷ್ಟು ವಿರೋಧ ವ್ಯಕ್ತಪಡಿಸ್ತಾವ್ರ ವಿರೋಧಿಗಳು ಏನೂ ಬೇಡ ಅಂತವ್ರೆ. ಆದರೂ ನಮಗೆ ಮನ್ಸು ತಡೆಯೋಕ್ಕಾಯ್ತಲ್ಲ, ನಾವು ಕೂಡಲೇ ಅವ್ರ ಮೇಲೆ ದೂರು ಕೊಟ್ಟೇ ಕೊಡ್ತೀವಿ. ಅನಿಲ್ ಚಿಕ್ಕಮಾದುರವರಿಗೆ ಯಾರು ವಿರೋಧ ವ್ಯಕ್ತಪಡಿಸ್ತವ್ರೆ, ಸುಳ್ಳು ಆಪಾದನೆ ಮಾಡ್ತವ್ರೆ, ಅವ್ರಿಗೆ ಕಾನೂನು ಯಾರ್ಯಾರು ದಾಖಲೆ ಇಲ್ಲದೆ ಸುಳ್ಳು ಆಪಾದನೆ ಮಾಡ್ತವ್ರೆ ಅನಿಲ್ ಅವ್ರ ಮೇಲೆ, ಅವ್ರಿಗೆ ಶಿಕ್ಷೆ ಏನು ಕೊಡಿಸ್ಬೇಕು, ಕಾನೂನು ಬದ್ಧವಾಗಿ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀವಿ.
ದಾಖಲೆ ರಹಿತವಾಗಿ ದಾಖಲೆ ರಹಿತವಾಗಿ ಯಾರು ದಾಖಲೆ ಅವ್ರಿಗೆ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಲೋಕೇಶ್ ಪ್ರಿಯರವರ ಮಾತು. ಯಾಕಂದರೆ ಅನಿಲ್ ಚಿಕ್ಕಮಾದು ಮತ್ತು ಅವರ ಕುಟುಂಬ ಈ ಒಂದು ಭಾಗದಲ್ಲಿ ಎಷ್ಟು ಗಟ್ಟಿಯಾದ ಹಿಡಿತವನ್ನು ಹೊಂದಿದೆ ಅನ್ನೋದು ಗೊತ್ತಿದೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ವಾಲ್ಮೀಕಿ ಸಮುದಾಯದ ಒಂದು ದೊಡ್ಡ ಧ್ವನಿಯಾಗಿ ಚಿಕ್ಕಮಾದುರವರು ಇದ್ದರು. ಚಿಕ್ಕಮಾದುರವರ ನಿಧನದ ನಂತರ ಅವರ ಸುಪುತ್ರ ಅನಿಲ್ರವರು ರಾಜಕೀಯ ಅಖಾಡಕ್ಕೆ ಬರ್ತಾರೆ. ಈಗ ಎರಡು ಬಾರಿ ಶಾಸಕರಾಗಿದ್ದಾರೆ, ಜಂಗಲ್ ಲಾಡ್ ಅಧ್ಯಕ್ಷರಾದರೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಪುತ್ರ ಡಾಕ್ಟರ್ ಯತೀಂದ್ರ ಅವರ ಆಪ್ತ ವಲಯದಲ್ಲಿ ಗೆಳೆಯನಾಗಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ಅಕ್ರಮ ರೆಸಾರ್ಟ್ ವಿಚಾರ ಏನಿದೆ, ಈ ವಿಚಾರದಲ್ಲಿ ಅನಿಲ್ ಚಿಕ್ಕಮಾದುರವರು ಏನಾದರೂ ಪತ್ರ ವ್ಯವಹಾರ ಮಾಡಿದಾರಾ ಅಥವಾ ಇನ್ಫ್ಲುಯೆನ್ಸ್ ಮಾಡಿದಾರಾ? ಏನೂ ದಾಖಲೆ ಇಲ್ಲದೆ ಪದೇ ಪದೇ ವಿನಾಕಾರಣ ಅನಿಲ್ ಚಿಕ್ಕಮಾದುರವರ ಹೆಸರನ್ನು ತಳುಕು ಹಾಕ್ತಿರೋದು ಯಾಕೆ? ಒಂದು ವೇಳೆ ಈ ಥರದ ಘಟನೆ, ಅನ್ಯಾಯ, ಅಕ್ರಮ ರೆಸಾರ್ಟ್ ನಡೆದಿದ್ರೆ ಡಿ ಸಿ ಅವರು ಇರ್ತಾರೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇದ್ದಾರೆ, ಅರಣ್ಯ ಇಲಾಖೆ ಇದೆ, ಕಂದಾಯ ಇಲಾಖೆ ಇದೆ, ಪರಿಸರ ಇಲಾಖೆ ಇದೆ, ಎಲ್ಲರಿಗೂ ಕೂಡ ಪತ್ರವನ್ನು ಬರೀರಿ, ಕಾನೂನು ಮುಖಾಂತರ ಹೋರಾಟ ಮಾಡೋಣ. ಆ ಹೋರಾಟಕ್ಕೆ ಅನಿಲ್ ರವ್ರನ್ನು ನಾವು ಕರ್ಕೊಂಡ್ಬರ್ತೀವಿ. ಆಧಾರರಹಿತವಾಗಿ ಯಾವುದೋ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಇವರ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರ್ತಕ್ಕಂಥ ವಿಚಾರದಲ್ಲಿ ಎಚ್ ಡಿ ಕೋಟೆಯನ್ನು ಹೊರತುಪಡಿಸಿ ಬೇರೆ ವ್ಯಕ್ತಿಗಳು ಏನೆಲ್ಲ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತನಾಡ್ತಿದ್ದೀರಿ, ಅವರೆಲ್ಲರಿಗೂ ಕೂಡ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಕಾನೂನು ಹೋರಾಟವನ್ನು ಕೂಡ ಮಾಡ್ತೀವಿ. ಆಧಾರರಹಿತವಾಗಿ ಅನಿಲ್ ಚಿಕ್ಕಮಾದುರ್ ಅವರ ವಿರುದ್ಧ ಮತ್ತೊಮ್ಮೆ ಯಾವುದಾದ್ರೂ ಹೇಳಿಕೆಗಳನ್ನು ಕೊಟ್ಟರೆ ವಾಲ್ಮೀಕಿ ಸಮುದಾಯದ ಜೊತೆಗೆ ಏನು ಚಿಕ್ಕಮಾದುರವರ ಅಭಿಮಾನಿಗಳಿದ್ದಾರೆ ಅವರೆಲ್ಲರೂ ಕೂಡ ಉಗ್ರ ಮಟ್ಟದ ಹೋರಾಟವನ್ನು ಮಾಡ್ತೀವಿ. ಮೊದಲಿಗೆ ಕಾನೂನು ಹೋರಾಟಕ್ಕೂ ಕೂಡ ನಾವು ಹೆಜ್ಜೆಯನ್ನು ಇಟ್ಟಿದ್ದೀವಿ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.